Ramanagara clean sweep ಆಯ್ತು. Congress next target Hassan. JDS ಬುಡಕ್ಕೆ ಕೈ ಹಾಕಿದ್ರ ಸಿಎಂ ಸಿದ್ದು. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಗೆದ್ದು ಬೀಗೋ ಮೂಲಕ ರಾಮನಗರದಲ್ಲಿ ಜೆಡಿಎಸ್ ಅನ್ನ ವೈಟ್ ವಾಶ್ ಮಾಡಿರೋ congress ನಾಯಕರ ಕಣ್ಣು ಈಗ hasana ಜಿಲ್ಲೆಯತ್ತ ನೆಟ್ಟಿದೆ. ಜೆಡಿಎಸ್ ಭದ್ರಕೋಟೆಯಂತೆ ಬಿಂಬಿಸಿಕೊಂಡಿರೋ hasana ಜಿಲ್ಲೆಯನ್ನ ಕಬ್ಜಾ ಮಾಡೋದಕ್ಕೆ congress ಮಾಡಿರೋದೆಂತ ಪ್ಲಾನ್ ಗೊತ್ತಾ? ಸಿಎಂ siddaramaiah ಹಾಸನದಲ್ಲಿ ಜೆಡಿಎಸ್ ಬುಡಕ್ಕೆ ಕೈ ಹಾಕಿ ಬೇರು ಸಮೇತ ಕಿತ್ತು ಹಾಕ್ತಾರ. ಉಪಚುನಾವಣೆಯ ಕ್ಲೀನ್ ಸ್ವೀಪ್ ನಂತರ siddaramaiah ಬಿಗ್ಗೆಸ್ಟ್ ಪೊಲಿಟಿಕಲ್ ಮೂವ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ರಿಸಲ್ಟ್ ಹೊರಬೀಳುತ್ತಿದ್ದಂತೆ ರಾಜ್ಯ congress ನ ಜೋಶ್ ಸಹಜವಾಗಿ ಹೆಚ್ಚಾಗಿದೆ. ಇದೀಗ ಇಷ್ಟು ದಿನಗಳ ಕಾಲ ವಿಪಕ್ಷಗಳಿಂದ ಕೇಳಿ ಬಂದಿದ್ದ ಆರೋಪಗಳಿಗೆ ಪ್ರತ್ಯುತ್ತರ ನೀಡಲು siddaramaiah ನೇತೃತ್ವದ ಸರ್ಕಾರ ಸದ್ದಿಲ್ಲದೆ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಈ ನಡುವೆ ಹಾಸನದಲ್ಲಿ siddaramaiah ಪರ ಸಮಾವೇಶ ಆಯೋಜನೆಗೊಳ್ಳುತ್ತಿದೆ. ಅದು siddaramotsava 2.0 ಅಂದ್ರೆ ತಪ್ಪಾಗಲಾರದು. ಹೇಗೆ ನಡೆದಿತ್ತು ಗೊತ್ತಾ 2022ರ siddaramotsava?
Congress ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, siddaramaiah ಕಿ.
ಅದು 2022ರ ಆಗಸ್ಟ್ 3 ದಾವಣಗೆರೆಯಲ್ಲಿ ಅದ್ದೂರಿ siddaramotsava ನಡೆದಿತ್ತು. ಆ ಕಾರ್ಯಕ್ರಮ ನ ಭೂತು ನ ಭವಿಷ್ಯತ್ ಅನ್ನೋ ರೀತಿ ಇತ್ತು. ಯಾಕಂದ್ರೆ ಆ ಅದ್ದೂರಿ ಕಾರ್ಯಕ್ರಮಕ್ಕೆ ರಾಜ್ಯದ ದಶದಿಕ್ಕುಗಳಿಂದ ಜನಸಾಗರವೇ ಹರಿದು ಬಂದಿತ್ತು. siddaramaiah ನವರ 75ನೇ ಜನ್ಮದಿನದ ಕಾರ್ಯಕ್ರಮವಾದ್ದರಿಂದ ಆ ಕಾರ್ಯಕ್ರಮಕ್ಕೆ ಆರಂಭದಲ್ಲಿ 3 ಲಕ್ಷ ಜನ ಬಂದು ಸೇರೋ ಗುರಿಯನ್ನ ಹಾಕಿಕೊಳ್ಳಲಾಗಿತ್ತು. ಆದ್ರೆ ಆ ಕಾರ್ಯಕ್ರಮಕ್ಕೆ ಬರೋಬ್ಬರಿ 15 ಲಕ್ಷಕ್ಕೂ ಹೆಚ್ಚು ಜನ ಬಂದು siddaramaiah ನವರ ಮೇಲಿರೋ ತಮ್ಮ ಅಭಿಮಾನವನ್ನ ಮೆರೆದಿದ್ರು. ಈ ಕಾರ್ಯಕ್ರಮ ಕ್ಲಿಕ್ ಆಗಿದ್ದೇ ತಡ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ congress ಪರ ಜನಪರ ಮತ ಮೂಡ್ತು. ಆನಂತರ ಸಿದ್ದು ಮತ್ತು ಡಿಕೆಶಿ ಜೋಡಿ ಚುನಾವಣೆಗೆ ಏನೇನ್ ಸಿದ್ಧತೆ ನಡೆಸಿದ್ರು, ಯಾವೆಲ್ಲ ರಣತಂತ್ರಗಳನ್ನ ಹೆಣೆದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಫಲಿತಾಂಶದ ದಿನ ಯಾರು ಊಹಿಸದ ರೀತಿಯಲ್ಲಿ 135 ಸೀಟುಗಳನ್ನ congress ಪಕ್ಷ ಗೆದ್ದಿದ್ದು ಇದೀಗ ಇತಿಹಾಸ. ಅಂದ್ರೆ ಕಳೆದ ವಿಧಾನಸಭಾ ಚುನಾವಣಾ ಹೊಸ್ತಿಲಲ್ಲಿ congress ಪಕ್ಷಕ್ಕೆ ಸ್ಟ್ರಾಂಗ್ ಬೇಸ್ ಹಾಕಿಕೊಟ್ಟಿದ್ದೇ siddaramotsava ಅಂದ್ರೆ ತಪ್ಪಾಗಲಾರದು. ಹೀಗಾಗಿ ಸದ್ಯ ಬೈ ಎಲೆಕ್ಷನ್ ನಲ್ಲಿ 3ಕ್ಕೆ 3 ಕ್ಷೇತ್ರಗಳನ್ನ ಗೆದ್ದಿರೋ ಹುಮ್ಮಸ್ಸಿನಲ್ಲಿರುವ siddaramaiah ನವರ ಅಭಿಮಾನಿಗಳು ಇದೇ ಡಿಸೆಂಬರ್ 5ರಂದು siddaramotsava ಮಾದರಿಯಲ್ಲಿ ಸಿದ್ದು ನೇತೃತ್ವದಲ್ಲಿ ಬೃಹತ್ siddu swabhimani samavesha ನಡೆಸೋಕೆ siddaramaiah ನವರ ಬೆಂಬಲಿಗರು ಪ್ಲಾನ್ ಮಾಡಿದ್ದಾರೆ. ಅಂದು ಸರ್ಕಾರ ಹೊರತುಪಡಿಸಿ ಅಭಿಮಾನಿಗಳಿಂದಲೇ ಸಮಾವೇಶ ನಡೆಯಲಿದೆ. ಈ ವಿಚಾರವಾಗಿ siddaramaiah ಆಪ್ತ ವಲಯದ ಸಚಿವರು ಹಾಗೂ siddaramaiah ಪುತ್ರ ಯತೀಂದ್ರ ಸೇರಿ ಹಲವು congress ನಾಯಕರು ಜಂಟಿಯಾಗಿ ಸಭೆ ನಡೆಸಿದ್ದಾರೆ. ಸದ್ಯದಲ್ಲೇ siddu swabhimani samavesha ನಡೆಸುವುದಾಗಿ ಘೋಷಿಸಿದ್ದಾರೆ.
ಒಕ್ಕಲಿಗ ಮತ ಪ್ರಾಬಲ್ಯವಿರುವ hasana ದಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು, ಚಿಕ್ಕಮಗಳೂರು ಭಾಗದ ಜನರನ್ನ ಸೇರಿಸಿ siddu swabhimani samavesha ನಡೆಯಲಿದೆ. ಸಚಿವರಾದ ಡಾಕ್ಟರ್ HC Mahadevappa, KN Rajanna, ಶಾಸಕರಾದ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಾಟೀಲ್, siddaramaiah ಪುತ್ರ ಯತೀಂದ್ರ ಮತ್ತಿತರರು hasana ದಲ್ಲಿ ಸಭೆ ನಡೆಸಿ ಸಮಾವೇಶದ ಬಗ್ಗೆ ಘೋಷಣೆ ಮಾಡಿದ್ದಾರೆ. siddu swabhimani samavesha congress ಪಕ್ಷದ ಅಥವಾ ಸರ್ಕಾರಿ ಕಾರ್ಯಕ್ರಮವಲ್ಲ. siddaramaiah ಅವರ ಅಭಿಮಾನಿಗಳು ಬಂದು ಕೇಳಿಕೊಂಡ್ರು, ಹೀಗಾಗಿ ನಾವು ಅವರಿಗೆ ಸಹಾಯ ಮಾಡುತ್ತೇವೆ. ಕಳೆದ 40 ವರ್ಷಗಳಿಂದ ಕ್ಲೀನ್ ಇಮೇಜ್ ನಿಂದ ರಾಜಕೀಯ ನಡೆಸಿದ siddaramaiah ನವರ ಹೆಸರಿಗೆ ಕಳಂಕ ತರುವ ಕೆಲಸ ನಡೆಯುತ್ತಿದೆ. ಇದರ ವಿರುದ್ಧ ಅಭಿಮಾನಿಗಳೇ ಸಮಾವೇಶ ನಡೆಸಲು ಮುಂದಾಗಿದ್ದಾರೆ. 25 ವರ್ಷಗಳ ಹಿಂದೆ hasana ದಲ್ಲಿ ಅಹಿಂದ ಸಮಾವೇಶ ನಡೆದಿತ್ತು. ಈಗ ಮತ್ತೆ ಸಿದ್ದು ಅಭಿಮಾನಿಗಳು ಸ್ವಾಭಿಮಾನಿ ಸಮಾವೇಶ ನಡೆಸಲಿದ್ದಾರೆ ಅಂತೇಳಿ ಸಚಿವ ಡಾಕ್ಟರ್ HC Mahadevappa ಹೇಳಿದ್ದಾರೆ. ಕನಿಷ್ಠ 1.5 ಲಕ್ಷ ಜನ ಭಾಗಿ. siddu swabhimani ಸಮಾವೇಶದಲ್ಲಿ ಕನಿಷ್ಠ 1.5 ಲಕ್ಷ ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶನ ಮಾಡುವ ಉದ್ದೇಶ ಹೊಂದಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ದಶಕಗಳ ಹಿಂದೆ siddaramaiah ಜೆಡಿಎಸ್ ನಿಂದ ಹೊರಬಂದ ನಂತರ hasana ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೃಹತ್ ಅಹಿಂದ ಸಮಾವೇಶ ನಡೆಸಿದ್ರು. ಇದೀಗ ಮತ್ತೊಮ್ಮೆ hasana ನೆಲದಲ್ಲಿ ಸ್ವಾಭಿಮಾನಿ ಸಮಾವೇಶ ನಡೆಸಲು ಮುಂದಾಗಿರೋದು ರಾಜ್ಯ ರಾಜಕಾರಣದಲ್ಲಿ ತೀವ್ರ ಕುತೂಹಲ ಕೆರಳಿಸುತ್ತಿದೆ. ಉಪಚುನಾವಣೆ ಸಂದರ್ಭದಲ್ಲಿ ಎದುರಾಗಿದ್ದ ಸಾಲು ಸಾಲು ಆರೋಪ, ಟೀಕೆಗಳಿಗೆ ತಮ್ಮ ಬೆಂಬಲಿಗರ ಮೂಲಕ ಸೆಡ್ಡು ಹೊಡೆಯಲು cm siddaramaiah ಮುಂದಾಗಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಿದೆ. ಇದಕ್ಕಾಗಿ ಜೆಡಿಎಸ್ ಭದ್ರಕೋಟೆ ಅಂತ ಕರೆಸಿಕೊಳ್ಳುವ hasana ದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಬೆಂಬಲಿಗರನ್ನ ಒಗ್ಗೂಡಿಸಿ ಸಮಾವೇಶ ನಡೆಸಲು ನಿರ್ಧರಿಸಲಾಗಿದೆ. ಆ ಮೂಲಕ ತಮ್ಮ ರಾಜಕೀಯ ವಿರೋಧಿಗಳಿಗೆ ಹಾಗೂ ಪಕ್ಷದೊಳಗಿನ ತಮ್ಮ ವಿರೋಧಿಗಳಿಗೂ ಸೆಡ್ಡು ಹೊಡೆಯೋದು ಈ ಸಮಾವೇಶದ ಮುಖ್ಯ ಧ್ಯೇಯ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ hasana ದ ಮೇಲೆ ಹಿಡಿತ ಹೊಂದಿದ್ದ revanna ಕುಟುಂಬ ಹಲವು ಆರೋಪಗಳನ್ನು ಹೊತ್ತುಕೊಂಡು ಜರ್ಜರಿತವಾಗಿದೆ. revanna ಪುತ್ರ ಮಾಜಿ ಸಂಸದ ಪ್ರಜ್ವಲ್ revanna ಲೈಂಗಿಕ ದೌರ್ಜನ್ಯ ಆರೋಪದಡಿಯಲ್ಲಿ ಇನ್ನು ಜೈಲಲ್ಲೇ ಮುದ್ದೆ ಮುರಿಯುತ್ತಿದ್ದಾರೆ. ಇತ್ತ HD Kumaraswamy hasana ದ ಮೇಲೆ ಹಿಡಿತ ಕಳೆದುಕೊಳ್ಳುತ್ತಿದ್ದಾರೆ. ಅದರ ನೇರ ಲಾಭವನ್ನ ಬಾಚಿ ತಬ್ಬಿಕೊಳ್ಳೋಕೆ ರಾಜ್ಯ congress, ಅದರಲ್ಲೂ ಸಿದ್ದು ಅಭಿಮಾನಿಗಳು hasana ದಲ್ಲೇ ಸಿದ್ದು ಸ್ವಾಭಿಮಾನ ಸಮಾವೇಶ ನಡೆಸಲು ಮುಂದಾಗಿದ್ದಾರೆ. ಹಾಗಾದ್ರೆ ಸಿದ್ದು ಸ್ವಾಭಿಮಾನಿ ಸಮಾವೇಶಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗುತ್ತಾ? 2028ರ ರಾಜ್ಯ ವಿಧಾನಸಭಾ ಚುನಾವಣೆಗೆ congress ಗೆ ಈ ಸಮಾವೇಶ ಈಗಲೇ ಮೈಲೇಜ್ ಅನ್ನ ತಂದುಕೊಡುತ್ತಾ? ಈ ಸಮಾವೇಶದ ನಂತರ siddaramaiah ಪಕ್ಷದ ಒಳಗೆ ಮತ್ತು ಹೊರಗೆ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.